ವಿದ್ಯಾರ್ಥಿಗಳೇ, ಹಿಂದೆ ಒಂದು ಅಲೆಮಾರಿ ಜನಾಂಗ ಅಂತ ಇತ್ತು. ಅಲೆಮಾರಿ ಜನಾಂಗ ಅಂತಂದ್ರೆ ಅವರು ಒಂದೇ ಸ್ಥಳದಲ್ಲಿ ವಾಸ ಮಾಡ್ತಾ ಇದ್ದಿಲ್ಲ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳ, ಇನ್ನೊಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಏನಂತಂದ್ರೆ ತಮ್ಮ ಜೀವನವನ್ನ ನಡೆಸ್ತಾ ಹೋಗ್ತಿರ್ತಾರೆ. ಒಂದು ದಿನ ಒಂದು ಸಮುದ್ರದ ದಂಡೆಯ ಮೇಲೆ ಹೋಗ್ತಾ ಇರ್ತಾರೆ. ಸಮುದ್ರದ ದಂಡೆ ಮೇಲೆ ಹೋಗ್ತಿರ್ಬೇಕಂತಂದ್ರೆ ಎಲ್ಲೋ ಒಂದು ಕಡೆಯಿಂದ ಒಂದು ಧ್ವನಿ ಕೇಳಿಸುತ್ತೆ ಅವರಿಗೆ. ಒಂದು ವಾಯ್ಸ್ ಅಂತ ಕರಿತೀವಿ, ಹೌದಾ, ವಾಣಿ ಅಂತ ಕರಿತೀವಿ. ಅದು ಅವ್ರಿಗೆ ಕೇಳಿಸಿದಾಗ ಎಲ್ಲರೂ ಆಶ್ಚರ್ಯ ಆಗ್ತಾರೆ. ಅದು ಏನಪ್ಪ ಧ್ವನಿ ಅಂತಂದ್ರೆ, ನೋಡಿ ಜನರೇ, ಈ ಸಮುದ್ರದ ದಂಡೆಯ ಮೇಲೆ ಒಂದಿಷ್ಟು ಕಪ್ಪೆ ಚಿಪ್ಪಗಳು ಬಿದ್ದಾವೆ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಪ್ಪೆ ಚಿಪ್ಪಗಳನ್ನು ನೀವು ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ಧ್ವನಿ ಅವ್ರಿಗೆ ಕೇಳಿಸುತ್ತೆ. ಆಗ ಒಂದಿಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ ಆಶ್ಚರ್ಯಚಕಿತರಾಗಿ ಏನಂತಂದ್ರೆ ಒಂದಿಷ್ಟು ಕಪ್ಪೆ ಚಿಪ್ಪಗಳನ್ನ ತಮ್ಮ ಪಾಕೆಟ್ಗಳಲ್ಲಿ ಹಾಕೊಂತಾರೆ. ಒಂದ್ ಇನ್ನೊಂದಿಷ್ಟು ಜನರು ಏನ್ ಮಾಡ್ತಾರೆ, ಇನ್ನೊಂದಿಷ್ಟು ಕಪ್ಪೆ ಚಿಪ್ಪಗಳನ್ನ ತಗೊಂಡು ತಮ್ಮ ತಮ್ಮ ಬ್ಯಾಗ್ಗಳಲ್ಲಿ ಹಾಕೊಂತಾರೆ. ಇನ್ನೊಂದಿಷ್ಟು ಜನರು ಏನ್ ಮಾಡ್ತಾರೆ, ಒಂದಿಷ್ಟು ಕಪ್ಪೆ ಚಿಪ್ಪಗಳನ್ನ ತಗೊಂಡು ಕುದುರೆಯ ಮೇಲೆ ಒಂಟೆಯ ಮೇಲೆ ಹಾಕೊಂತಾರೆ. ಮತ್ತೆ ಇನ್ನೊಂದಿಷ್ಟು ಜನಾಂಗ ಇರ್ತಾರೆ ಅಲ್ಲಿ. ಅವ್ರು ಏನಂತಂದ್ರೆ ಒಟ್ಟು ಸೋಮಾರಿಗಳವರು, ಅವ್ರಿಗೆ ಏನು ಭಾರ ಆಗ್ಬಾರ್ದು, ಅವ್ರು ಒಟ್ಟ ಏನು ಕೆಲಸ ಹಚ್ಬಾರ್ದು, ಆ ತರ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಆ ಕಪ್ಪೆ ಚಿಪ್ಪಗಳಿಂದ ನಮಗೆ ಏನು ಉಪಯೋಗ ಅಂತಂದು ಏನ್ ಮಾಡ್ತಾರೆ ಅವರು, ಆ ಕಪ್ಪೆ ಚಿಪ್ಪಗಳನ್ನು ಒಂದೂ ಕೂಡ ತಗೊಂಡ್ಲಾರ್ದ ಏನಂತಂದ್ರೆ ಅವ್ರು ಏನ್ ಮಾಡ್ತಾರೆ, ಮುಂದ ಹೊರಡ್ತಾರೆ. ಹೀಗೆ ಒಂದು ಕಡೆ ಏನಾಗುತ್ತೆ, ಆ, ಹೊತ್ತು ಮುಳುಗುತ್ತೆ, ಕತ್ತಲಾಗುತ್ತೆ, ಎಲ್ಲರೂ ಏನ್ ಮಾಡ್ತಾರೆ, ಮಲಗ್ತಾರೆ. ಮುಂಜಾನೆ ಏನಂತಂದ್ರೆ ಒಬ್ಬ ವ್ಯಕ್ತಿ ಎದ್ದೇಳ್ತಾನೆ, ಎದ್ದು ತನ್ನ ಪಾಕೆಟಲ್ಲಿ ಕೈ ಹಾಕ್ತಾನೆ. ಪಾಕೆಟಲ್ಲಿ ಕೈ ಹಾಕಿದ ಕೂಡಲೇ ಏನ್ ಮಾಡ್ತಾನೆ ಅಂತಂದ್ರೆ ಆ ಒಂದು ಕಪ್ಪೆ ಚಿಪ್ಪುಗಳನ್ನು ತೆಗೆದನ್ನ ನೋಡ್ತಾನೆ. ಅದೇನಾಗಿತ್ತ, ವಜ್ರ ಆಗ್ಬಿಟ್ಟಿರುತ್ತೆ. ತುಂಬಾ ಖುಷಿ ಆಗ್ಬಿಡ್ತಾನೆ ಅವನು, ಕಪ್ಪೆ ಚಿಪ್ಪು ವಜ್ರ ಆಗಿದೆ ಅಂತಂದು ತುಂಬಾ ಖುಷಿ ಆಗ್ಬಿಡ್ತಾನೆ. ಆಮೇಲೆ ಇನ್ನೊಂದಿಷ್ಟು ಜನರು ಬ್ಯಾಗಲ್ಲಿ ನೋಡ್ತಾರೆ, ಬ್ಯಾಗಲ್ಲಿ ಎಲ್ಲಿದು ಎಲ್ಲವೂ ಬ-, ಬೆಳ್ಳಿ ಬಂಗಾರಗಳಾಗ್ಬಿಟ್ಟಿರ್ತಾವೆ. ಎಲ್ಲರೂ ಏನ್ ಮಾಡ್ತಾರೆ, ಆ, ಖುಷಿ ಆಗ್ಬಿಡ್ತಾರೆ. ಇನ್ನೊಂದಿಷ್ಟು ಜನರು ನೋಡ್ತಾರೆ, ಇದರಲ್ಲಿ ಆ, ಆನೆಯ ಮೇಲೆ ಮತ್ತು ಒಂಟೆಯ ಮೇಲೆ ಅವು ಎಲ್ಲವೂ ಏನಂತಂದ್ರೆ ಆ, ಮುತ್ತು ರತ್ನಗಳಾಗ್ಬಿಟ್ಟಿರ್ತಾವೆ. ಎಲ್ಲರೂ ಹ್ಯಾಪಿಯಿಂದ ಏನ್ ಮಾಡ್ತಾರೆ, ಚೀರಾಡ್ತಾರೆ. ಹ್ಯಾಪಿಯಿಂದ ಖುಷಿಯಾಗಿ ಅವ್ರು ಏನ್ ಮಾಡ್ತಾರೆ, ಆ, ಆ, ಒಂದು ತಮ್ಮ ಖುಷಿಯನ್ನ ಹಂಚ್ಕೊಳ್ತಾ ಇರ್ತಾರೆ. ಅಲ್ಲಿ ಒಂದಿಷ್ಟು ಆ, ಜನರು ಇರ್ತಾರಲ್ಲ, ಆ, ಸೋಮಾರಿಗಳು, ಅವ್ರು ಏನಂತಂದ್ರೆ ಒಂದು ಕಪ್ಪೆ ಚಿಪ್ಪುಗಳನ್ನ ತಗೊಂಡು ಹೋಗಿರೋದಿಲ್ಲ. ಅವ್ರು ಏನಂತಂದ್ರೆ ಬೇಜಾರಾಗಿ ಕೂಡ್ತಾರೆ. ಇವರೆಲ್ಲರನ್ನ ಸಂತೋಷವನ್ನ ನೋಡಿ ಅವರು ಸುಮ್ಮನೆ ಗಂಟು ಮುಖ ಹಾಕೊಂಡು ಆ, ಕೂಡ್ತಾರೆ. ನಾವು ನಿನ್ನೆ ಈ ರೀತಿಯಾಗಿ ಒಂದಿಷ್ಟು ಕಪ್ಪೆ ಚಿಪ್ಪುಗಳನ್ನು ತಗೊಂಡ್ಬಿಟ್ಟಿದ್ರೆ ಇವತ್ತು ನಾವು ಅವ್ರ ತರ ಖುಷಿಯಾಗಿ ನಾವು ಅವ್ರ ಜೊತೆಗೆ ಖುಷಿಯನ್ನು ಹಂಚ್ಕೋಬಹುದಿತ್ತಲ್ಲ ಅಂತಂದು ಆ, ಬೇಜಾರಾಗ್ತಾರೆ. ನೋಡಿ ವಿದ್ಯಾರ್ಥಿಗಳೇ, ಅದಕ್ಕಾಗಿ ಏನಂತಂದ್ರೆ ಇವತ್ತು ನನ್ನ ಕ್ಲಾಸ್ಗಳು ನಿಮಗೆ ಕಪ್ಪೆ ಚಿಪ್ಪುಗಳ ತರನೇ ಆಗಬಹುದು, ಆದ್ರೆ ಮುಂದೆ ಒಂದು ದಿನ ಏನಂತಂದ್ರೆ ಇವು ಮುತ್ ಮುತ್ತು ರತ್ನಗಳಾಗ್ತವು, ವಜ್ರ ವೈಡೂರ್ಯಗಳಾಗ್ತವು. ಸರ್ ಆಗ್ತವನ್ರಿ ಅಂತ. ಹೌದು, ನೀವೆಲ್ಲರೂ ಏನಾಗ್ಬೋದು ಮುಂದೆ I A S ಆಗ್ಬೋದು, ಕೆ ಎ ಎಸ್ ಆಗ್ಬೋದು, ಎಸ್ ಡಿ ಆಗ್ಬೋದು, ಎಫ್ ಡಿ ಆಗ್ಬೋದು, ಟೀಚರ್ಸ್ ಆಗ್ಬೋದು, ಇಂಜಿನಿಯರ್ಸ್ ಆಗ್ಬೋದು. ನೀವೆಲ್ಲ ಮುತ್ತು ರತ್ನಗಳೇ ಮುಂದೆ ಒಂದು ದಿನ. ಅದಕ್ಕಾಗಿ ಏನಂತಂದ್ರೆ ಪ್ರತಿಯೊಂದು ಕ್ಲಾಸಸ್ ಅನ್ನ ನೀವು ಕೇಳಿದ್ದೆ ಆತಂತಂದ್ರೆ ಮುಂದೆ ಒಂದು ದಿನ ನೀವು ಮುತ್ತು ರತ್ನಗಳ ಹಾಗೆ ಆಗ್ತೀರಿ ಸಮಾಜಕ್ಕೆ ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, today I brought one more important chapter, that is pronoun. ಇನ್ನು ಕನ್ನಡದಲ್ಲಿ ಏನಂತ ಕರಿತೀವಿ ಅಂತಂದ್ರೆ ಸರ್ವನಾಮಗಳು ಅಂತ ಕರಿತೀವಿ. ವಿದ್ಯಾರ್ಥಿಗಳೇ, before we are going to learn tenses, we should learn these pronouns. ಯಾಕೆಪ್ಪ ಅಂತಂದ್ರೆ ಈ ಪ್ರೊನೌನ್ಸ್ಗಳು ಏನಂತಂದ್ರೆ ಟೆನ್ಸ್ ನಲ್ಲಿ ಸಬ್ಜೆಕ್ಟ್ ಆಗಿ ಏನಂತಂದ್ರೆ ತಮ್ಮ ಪಾತ್ರವನ್ನ ವಹಿಸ್ತವೆ. ಅದಕ್ಕಾಗಿ ಏನಂತಂದ್ರೆ ನಾವು ಈ ಒಂದು ಪ್ರೊನೌನ್ಗಳನ್ನ ನಾವು ಟೆನ್ಸ್ ಕಲಿಯೋದಕ್ಕಿಂತ ಮುಂಚಿತವಾಗಿ ನಾವು ಇವನ್ನ ಇವತ್ತು ಕಲಿತುಕೊಂಡು ಮುಂದೆ ನಾವು ಟೆನ್ಸಸ್ಗೆ ಹೋಗೋಣ. ವಿದ್ಯಾರ್ಥಿಗಳೇ ನೋಡಿ, ಈಗ ಪ್ರೊನೌನ್ ಅಂದರೆ ಏನು, ಹೌದಾ, ಸರ್ವನಾಮ ಅಂದ್ರೆ ಏನು ಅನ್ನೋದನ್ನ ನಾನು ನಿಮ್ಗೆ ಈ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಸೋಕೆ ಪ್ರಯತ್ನ ಮಾಡ್ತೀನಿ. ಸರ್ವನಾಮ ಅಂತಂದ್ರೆ ನೋಡ್ರಿ, ಸರ್ವರಿಗೆಲ್ಲ ಒಂದೇ ನಾಮವಾಗಿ, ಸರ್ವರಿಗೆಲ್ಲ ಒಂದೇ ನಾಮವಾಗಿ, ಸರ್ವನಾಮವಾಗಿ, ಪ್ರತಿಯೊಬ್ಬರಿಗೆ ಒಂದೇ ನೌನಾಗಿ ಪ್ರೊನೌನ್ ಆಗುವಂತಹ ಶಬ್ದಗಳಿಗೆ ಏನಂತ ಕರಿತೀವಿ ನಾವು ಅಂತಂದ್ರೆ ಸಬ್ಜೆಕ್ಟ್ಸ್ ಅಂತ ಕರಿತೀವಿ. ಇನ್ನೊಂದು ಹೆಸರಲ್ಲಿ ಏನಂತ ಕರಿತೀವಿ? ಸಬ್ಜೆಕ್ಟ್ಸ್ ಅಂತ ಕರಿತೀವಿ. ಸರ್ ನಮಗೆ ಇನ್ನೂ ಅರ್ಥ ಆಗಿಲ್ಲ ಸರ್ ಅಂತಂದ್ರೆ ನೋಡ್ರಿ, ಆ, ಯಾವ ರೀತಿ ನಾನು ಅರ್ಥ ಮಾಡ್ಸಕ್ಕೆ ಪ್ರಯತ್ನ ಮಾಡ್ತೀನಿ ನೋಡಿ. ಇಲ್ಲಿ ಐದು ಜನರಿದ್ದಾರೆ, ರವಿ, ರಾಜು, ಮಂಜು, ಗುರು, ರೈಮ ಅನ್ನೋರು ಐದು ಜನಗಳಿದ್ದಾರೆ. ಈ ನೋಡ್ರಿ, ಇವರುಗಳ ಹೆಸರಿನ ಬದಲಾಗಿ ನಾವು ಒಂದೇ ಹೆಸರನ್ನ ಕರೆಯೋದಕ್ಕೆ ಅದಕ್ಕೆ ಏನಂತ ಕರಿತೀವಿ ನಾವು? ಪ್ರನೌನ್ ಅಂತ ಕರಿತೀವಿ. ನೋಡ್ರಿ, ರವಿ, ರಾಜು, ಮಂಜು, ಗುರು, ರಹಿಮ, ಇವರಿಗೆಲ್ಲರಿಗೂ ಒಂದೇ ಹೆಸರಿನಿಂದ ನಾವು ಕರಿಬೇಕು. ಅದು ಯಾವ್ದಪ್ಪ ಅಂತಂದ್ರೆ ಅವನು. ನೋಡ್ರಿ, ಇವನಿಗೆ ಅವನು ಅನ್ಬೋದು, ಅವನು, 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 ಅವನು. ಅಂದ್ರೆ ಸರ್ವರಿಗೆಲ್ಲ ಒಂದೇ ನಾಮವಾಗಿ ಸರ್ವನಾಮ ಅವನು, ಪ್ರತಿಯೊಬ್ಬರಿಗೆ ಒಂದೇ ನೌನ್ ಆಗುವಂತಹ ಶಬ್ದಗಳಿಗೆ ಏನಂತ ಕರಿತೀವಿ ನಾವು? ಪ್ರನೌನ್ ಅಂತ ಕರಿತೀವಿ. ಅವುಗಳಿಗೆ ಇನ್ನೊಂದು ಹೆಸರು ಏನಪ್ಪಾ ಅಂತಂದ್ರೆ ಸಬ್ಜೆಕ್ಟ್ಸ್ ಅಂತ ಕರಿತೀವಿ. ಅರ್ಥ ಆಗಿದೆ ಅಂತ ಅಂದ್ಕೊಂತೀನಿ. ಈ ಸಬ್ಜೆಕ್ಟ್ಗಳನ್ನ ಅಥವಾ ಈ ಪ್ರನೌನ್ಗಳನ್ನ ನಾವು ಮೂರು ಭಾಗಗಳನ್ನಾಗಿ ನಾವು ಮಾಡ್ತಾ ಹೋಗ್ತೀವಿ. ನೋಡ್ರಿ, ಈಗ first persons, second persons, third persons ಅಂತಂದು ನಾವು ಮೂರು ಭಾಗಗಳನ್ನಾಗಿ ನಾವು ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ಈ ಮೂರು ಭಾಗಗಳನ್ನಾಗಿ, ಮೂರು ಭಾಗಗಳನ್ನು ತೆಗೆದುಕೊಂಡು ಮತ್ತೆ ಒಂದಿಷ್ಟು ಭಾಗಗಳನ್ನಾಗಿ ನಾವು ಮಾಡ್ತಾ ಹೋಗ್ತೀವಿ. ನೋಡ್ರಿ, ಈಗ ಐ ಅಂದ್ರೆ ನಾನು, ಇದೇನಿದು ಫಸ್ಟ್ ಪರ್ಸನ್ ಸಿಂಗ್ಯುಲರ್ ಅಂತ ಕರಿತೀವಿ. ವಿ ನಾವು ಅಂದ್ರೆ ಒಂದಕ್ಕಿಂತ ಹೆಚ್ಚು ವ್ಯಕ್ತಿಗಳಿತ್ತಪ್ಪ ಅಂದ್ರೆ ಅದಕ್ಕೆ ನಾವೇನಂತ ಕರಿತೀವಿ? ಪ್ಲೂರಲ್ ಅಂತ ಕರಿತೀವಿ. ಅದು ಫಸ್ಟ್ ಪರ್ಸನ್ ಯಾವುದು? Plural. Next second person, second person singular ನೀನು.
You, ನೀವು. ನೋಡಿ, ಇದು ಸೆಕೆಂಡ್ ಪರ್ಸನ್ ಪ್ಲೂರಲ್ ಅಂದ್ರೆ ಸಿಂಗುಲರ್ ಪ್ಲೂರಲ್, ಸಿಂಗುಲರ್ ಪ್ಲೂರಲ್ ಅಂದ್ರೆ ಇವು ಫಸ್ಟ್ ಪರ್ಸನ್ಸ್, ಇವು ಸೆಕೆಂಡ್ ಪರ್ಸನ್ಸ್. ನೋಡ್ರಿ, ಥರ್ಡ್ ಪರ್ಸನ್ಸ್ ಎಷ್ಟು ಅದಾವ? ನಾಲ್ಕು ಅದಾವ. ಮತ್ತೆ ಅದರಲ್ಲಿ ನಾವು ಭಾಗ ಮಾಡ್ತೀವಿ. ನೋಡ್ರಿ, he, she, it ಅನ್ನ ನಾವು ಥರ್ಡ್ ಪರ್ಸನ್ ಸಿಂಗುಲರ್ಸ್ ಅಂತ ಕರಿತೀವಿ. These are very very important. ಯಾಕಂತಂದ್ರೆ ಇವು ಟೆನ್ಸ್ ಕಲಿಬೇಕಾತಪ್ಪ ಅಂದ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ನಲ್ಲಿ ಇವು ಬಹುಮುಖ್ಯ ಪಾತ್ರವನ್ನ ವಹಿಸ್ತಾವು. ಇವು ನೆನ್ಪಿಟ್ಕೋಬೇಕು ನಾವು. He, she, it third person singulars ಅಂತ ನಾವು ನೆನ್ಪಿಟ್ಟಿರ್ಬೇಕು. ನೆಕ್ಸ್ಟ್ ಥರ್ಡ್ ಪರ್ಸನ್ ಪ್ಲೂರಲ್ ಯಾವ್ದಪ್ಪ ಅಂತಂದ್ರೆ ಅದು they, third person plural ಅಂತ ಕರಿತೀವಿ. ಈ ರೀತಿಯಾಗಿ ಏನಂತಂದ್ರೆ ನಾವು ಪ್ರನೌನ್ಗಳನ್ನ ನಾವು ಕ್ಲಾಸಿಫೈ ಮಾಡ್ತಾ ಹೋಗ್ತೀವಿ. ಈ ಪ್ರನೌನ್ಗಳನ್ನ ಇಲ್ಲಿ ಕಲ್ತಿದ್ದೆ ಆತಪ್ಪ ಅಂತಂದ್ರೆ ನಮಗೆ ಟೆನ್ಸ್ ಅಲ್ಲಿ ನಮಗೆ ಹೇಳಲು ತುಂಬಾ ಈಸಿ ಆಗುತ್ತೆ. ನೋಡಿ ವಿದ್ಯಾರ್ಥಿಗಳೇ, English is easiest language in the world, ಓಕೆನಾ? ಎಲ್ಲ ಲ್ಯಾಂಗ್ವೇಜ್ಗಿಂತ ಇದು ತುಂಬಾ ಈಜಿ, ಹೌದಾ? ಇದನ್ನ ನಾವು ಒಂದು ಎರಡು ತಿಂಗಳಲ್ಲಿ ನಾವು ಟೆನ್ಸ್ ಕಲ್ತಿದ್ದೆ ಆತಂತಂದ್ರೆ ಮುಂದೆ ನಮ್ಮ ಲೈಫಲ್ಲಿ ಏನಂತಂದ್ರೆ ಯಾವುದೇ ಎಕ್ಸಾಮ್ ಅಲ್ಲಿ ಯಾವುದೇ ಟೆನ್ಸ್ ಅನ್ನ ಕೊಡ್ಲಿ, ಅದಕ್ಕೆ ನಾವು ಆನ್ಸರ್ ಅನ್ನ ಮಾಡೇ ಮಾಡ್ತೀವಿ ಮತ್ತು ಅದಕ್ಕೆ ನಾವು ಉತ್ತರವನ್ನ ನೀಡೇ ನೀಡ್ತೀವಿ. ಅದಕ್ಕಾಗಿ ಏನಂತಂದ್ರೆ ನೀವು ಪ್ರತಿಯೊಂದು ನನ್ನ ಕ್ಲಾಸ್ಗಳನ್ನ ಕೇಳ್ತಾ ಹೋಗಿ ಹಂಡ್ರೆಡ್ ಪರ್ಸೆಂಟ್ ನೀವು ಮುಂದೆ ಒಂದು ದಿನ ಇಂಗ್ಲಿಷ್ನಲ್ಲಿ ಪಾಂಡಿತ್ಯವನ್ನು ಪಡೆದೇ ಪಡ್ತೀರಿ ಅಂತ ಹೇಳ್ತಾ ಮುಂದೆ ಮುಂದೆ ಒಂದು ಮತ್ತೆ ನಾವು ಮುಂದಿನ ವಿಡಿಯೋದಲ್ಲಿ ಮುಂದಿನ ಕ್ಲಾಸಲ್ಲಿ ಮತ್ತೆ ಸಿಗೋಣ. ಆ, ಎಲ್ಲರಿಗೂ ಗುಡ್ ಲಕ್.